ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to our new video. ಹಿಂದೆ ನಾವು ಪೂರ್ವಜರೆಲ್ಲರೂ ಅಡಿಕೆ ಎಲೆಗಳು ತಿಂತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ತಿಂದಂಥ ಆಹಾರ ಜೀರ್ಣ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅಡಿಕೆ ಎಲೆ ತಿಂತಾ ಇದ್ದಾರೆ. ಆದರೆ ನಮ್ಮ ಈಗಿನ ಯುವ ಪೀಳಿಗೆ ಎಲೆಯನ್ನು ಹೊರತುಪಡಿಸಿ ಅಡಿಕೆ ಮತ್ತು supari, ಪಾನ್ ಮಸಾಲ, ಗುಟ್ಕಾ ಈ ಥರದ ವಸ್ತುಗಳನ್ನ ತಿಂತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆಪ್ಪ ಅಂದ್ರೆ ನಮ್ಮ ತಿಂದಂಥ ಆಹಾರ ಅಂತೂ ಜೀರ್ಣ ಆಗ್ತಾ ಇಲ್ಲ. ಇದರಿಂದ ಹಲವಾರು ರೋಗಗಳು ನಮ್ಗೆ ಬರ್ತಾ ಇದ್ವು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು supari ಅಡಿಕೆ ಚೀಟಿ ಮೇಲೆ ಪ್ರಯೋಗ ಮಾಡ್ತಿದ್ದೀವಿ. ಬನ್ನಿ ಆ ಪ್ರಯೋಗನ ಮಾಡೋಣ. ಈ ವಿಡಿಯೋ ಮಾಡ್ಬೇಕಂತೇಳಿ ನಾವು ಒಂದು ಪೂರ ಅಡಿಕೆ ಚೀಟಿ ತಿಂದಿದ್ದೀವಿ. ಅದೇ ರೀತಿ ಎರಡು ಡಬ್ಬಿ ತೊಗೊಂಡ್ವಿ. ಒಂದು ಡಬ್ಬಿಯಲ್ಲಿ ನೀರು ಐತಿ, ಇನ್ನೊಂದು ಡಬ್ಬಿ ಖಾಲಿ ಐತಿ. ಈ ಖಾಲಿ ಇರುವ ಡಬ್ಬಿಯಲ್ಲಿ ಈ ಅಡಿಕೆ ಚೀಟಿನ ಹರಿದು ಹಾಕೋಣ ಬನ್ನಿ. ಫೈನಲಿ ಅಡಿಕೆ ಚೀಟಿನ ಪೂರ ಹರಿದು ಈ ಡಬ್ಬಿಯಲ್ಲಿ ಹಾಕಿದೀವಿ. ಒಂದು ಪೂರ ಅಡಿಕೆ ಚೀಟಿ ಪ್ಯಾಕೆಟನ್ನು ಹರಿದ ನಂತರ ನಮ್ಗೆ ಸಿಕ್ಕಿದ ಇಷ್ಟೇ ಇಷ್ಟು ಅಡಿಕೆಗಳು ನೋಡ್ತಾ ಇರಿ ಇಲ್ಲಿ. ಈ ಅಡಿಕೆಯನ್ನ ಈ ನೀರಿನಲ್ಲಿ ಅಂದರೆ ಶುದ್ಧವಾದಂಥ ನೀರಲ್ಲಿ ಹಾಕಿದ ನಂತರ ಏನು ರಿಯಾಕ್ಷನ್ ಆಗುತ್ತಂತ ನೋಡೋಣ ಬನ್ನಿ. ಈಗ ಈ ನೀರಿಗೆ ಅಡಿಕೆಯನ್ನು ಹಾಕಿದೇವಿ. ಹಾಕಿದ ನಂತರ ನೋಡ್ಬೋದು ನೀವು ಇಲ್ಲಿ ಅಡಿಕೆಗಳ ಕೆಮಿಕಲ್ನ ಬಿಡ್ತಾ ಇದೆ. ಇದರಿಂದ ನೀರು ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ, ನೋಡ್ಬೋದು ನೀವು. ಈ ಅಡಿಕೆಗಳು ಇನ್ನೂ ಸ್ವಲ್ಪ ಕೆಮಿಕಲ್ ಬಿಡೋದ್ರ ಸಂಬಂಧ ನಾವು ಇವನ್ನ ಸ್ವಲ್ಪ ನೀರಿನ ಜೊತೆಗೆ ಅಡಿಕೆಯನ್ನು ಮಿಕ್ಸ್ ಮಾಡೋಣ. ಅದಕ್ಕಾಗಿ ಸ್ವಲ್ಪ ಕಟ್ಟಿಗೆಯಿಂದ ಮಿಕ್ಸ್ ಮಾಡೋಣ. ನಾವು ಎಷ್ಟು ಬಿಡುತ್ತೆ ನೋಡ್ಬೋದು. ನೋಡ್ಬೋದು ಈಗ ನೀವು ಎಷ್ಟು ಶುದ್ಧವಾದಂಥ ನೀರೀಗ ಎಷ್ಟು ಪೂರ ಕೆಂಪಾಯ್ತಂತ. ಬರೀ ಒಂದು ಅಡಿಕೆ ಚೀಟಿಗೆ ಇಷ್ಟೊಂದು ಕೆಂಪಾಗಿದೆ ಇದೆ. ನಾವು ಪ್ರತಿದಿನ ಅಡಿಕೆ ಚೀಟಿ ತಿಂತಾ ಇರ್ತೇವೆ. ಇದರಿಂದ ಏನಾಗ್ಬೋದು ಅಂತ ನೀವು ಸ್ವಲ್ಪ ವಿಚಾರ ಮಾಡ್ರಿ. ನೋಡ್ಬೋದು ನೀವು ಹೇಗಿತ್ತು ನೀರು, ಪೂರ ಹೇಗಾಯ್ತು. ಈಗ ಮಿಕ್ಸ್ ಆದಂಥ ಈ ಅಡಿಕೆ ಮತ್ತು ನೀರನ್ನ ಬೇರ್ಪಡಿಸೋಣ. ಈ ನೀರನ್ನ ಈ ಖಾಲಿ ಇರುವಂಥ ಡಬ್ಬಿಗೆ ಹಾಕೋಣ ಬನ್ನಿ.
ಫೈನಲಿ ನೀರನ್ನು ಮತ್ತು ಅಡಿಕೆನ ಬೇರ್ಪಡಿಸಿದ್ದೆ ನಾವೀಗ. ನೋಡ್ಬೋದು, ಮೊದಲು ಅಡಿಕೆ ಪೂರ ಕೆಂಪಿತ್ತು, ಈಗ ಬೆಳಗಾಗಿದೆ. ಬೆಳಗಿರುವಂಥ ನೀರು ಪೂರ ಕೆಂಪಾಗಿದೆ. ಅಂದರೆ ನೀವು ವಿಚಾರ ಮಾಡ್ಬೋದು, ಈ ಅಡಿಕೆ ಚೀಟಿ ತಿನ್ನಾಕ ಎಷ್ಟು ಕಲರ್ ಮಿಕ್ಸ್ ಮಾಡಿರ್ಬೋದು, ಎಷ್ಟು ಕೆಮಿಕಲ್ ಮಿಕ್ಸ್ ಮಾಡಿರ್ಬೋದು. ಇಷ್ಟೆಲ್ಲ ನಾವು ಕೆಮಿಕಲ್ ಮಿಕ್ಸ್ ಮಾಡಿದಂಥ ಅಡಿಕೆಯನ್ನು ನಾವು ತಿಂದರೆ ನಮ್ಮ ದೇಹದ ಮೇಲೆ, ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತ ನೀವು ಸ್ವಲ್ಪ ವಿಚಾರ ಮಾಡಿರಿ. ಈ ವಿಡಿಯೋ ನೋಡಿದ ನಂತರ ಅಡಿಕೆ ಚೀಟಿನ ತಿನ್ನೋದು ಬಿಡೋದು ನಿಮಗೆ ಬಿಟ್ಟಿರೋದು. ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.